ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ವೈಯಕ್ತಿಕವಾಗಿ ಹಾಗೂ ಉದ್ಯಮದ ಪರವಾಗಿ ಹಾಗೂ ನಮ್ಮ ಅಧ್ಯಕ್ಷ ಭಾವಿ ಅಧ್ಯಕ್ಷರಾದಂಥ ಡಾಕ್ಟರ್ ಆರ್ ಸುಂದರರಾಜ್ ಅವರ ತಂಡದ ಪರವಾಗಿ ಸ್ವಾಗತ ಬಯಸ್ತೇನೆ. ಹಾಗೆಯೇ ಇವತ್ತು ಏನು ನಾವು ಒಂದು ಪತ್ರಿಕಾಗೋಷ್ಠಿ ಏನು ಕರೆದಿದ್ದೀವಿ ಅನ್ನೋ ಉದ್ದೇಶ ಏನಂದರೆ, ಇಡೀ ನಮ್ಮ ಈ ತಂಡನ ಪರಿಚಯ ಮಾಡಲಿಕ್ಕೆ ಒಂದು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಹಾಗೆ ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಶನಿವಾರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಡಾಕ್ಟರ್ ಆರ್ ಸುಂದರರಾಜ್ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆ ಯುವಕ ತಂಡ ಕಟ್ಟಿ ಉದ್ಯಮ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ಇವತ್ತು ಈ ಒಂದು ತಂಡ ಕಟ್ಟಲಿಕ್ಕೆ ಬರೀ ಇವರೇ ಕಟ್ಕೊಂಡಿದ್ದಲ್ಲ, ನಮ್ಮ ಮಾಜಿ ಅಧ್ಯಕ್ಷರು ಮಾಜಿ ಅಧ್ಯಕ್ಷ ಅಧ್ಯಕ್ಷರುಗಳಾದಂಥ ಡಾಕ್ಟರ್ ಜಯಮಾಲ್ ಅವರು, ಎಚ್ ಡಿ ಗಂಗರಾಜ್ ಅವರು, ಕೆ ವಿ ಚಂದ್ರಶೇಖರ್ ಅವರು, ಬಸಂತ್ ಕುಮಾರ್ ಪಾಟೀಲ್ರು, ಥಾಮಸ್ ಡಿಸೋಜ ಅವರು, ಡಿ ಆರ್ ಜಯರಾಜ್ ಅವರು, ಉಮೇಶ್ ಬಣಕಾರ್ ಅವರು, ಅದಕ್ಕೆ ಮುಖ್ಯವಾಗಿ ಮುಖ್ಯವಾಗಿ ದೊಡ್ಡ ಮನೆ ಹೆಸರಾಂತ ನಿರ್ಮಾಪಕರು ಮಾಜಿ ಅಧ್ಯಕ್ಷ ಅಂತ ಎಸ್ ಎ ಚಿನ್ನೇಗೌಡರು, ಇವರೆಲ್ಲ ಸಮಗ್ರ ಎಲ್ಲರೂ ಸಭೆ ಸೇರಿ ಈ ಒಂದು ತಂಡ ಕಟ್ಕೊಂಡು ನೀವು ಚುನಾವಣೆ ಇಳಬೇಕು, ಉದ್ಯಮ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ಆರ್ ಸುಂದರರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಉಪಾಧ್ಯಕ್ಷರು ಅಭ್ಯರ್ಥಿಗಳು, ಕಾರ್ಯದರ್ಶಿಗಳ ಅಭ್ಯರ್ಥಿಗಳು, ಖಜಾಂಚಿ ಅಭ್ಯರ್ಥಿಗಳು ಎಲ್ಲ ತಮ್ಮ ಮುಂದೆ ಹಾಜರಿದ್ದಾರೆ. ಅವರಿಗೆ ತಮ್ಮ ಕೂಡ ತಮ್ಮ ತಮ್ಮ ಸಹಕಾರ ಕೂಡ, ತಮ್ಮ ಆಶೀರ್ವಾದ ಕೂಡ ಬೇಕು. ಹಾಗೆ ನಮ್ಮ ಇಡೀ ಉದ್ಯಮದ ಪ್ರತಿಯೊಬ್ಬ ನಿರ್ಮಾಪಕರು ಕೂಡ, ಪ್ರತಿಯೊಬ್ಬರು ಡಿಸ್ಟ್ರಿಬ್ಯೂಟರ್ ಕೂಡ, ಎಕ್ಸಿಬಿಟರ್ ಕೂಡ, ಇವರೆಲ್ಲರ ಆಶೀರ್ವಾದ ಈ ತಂಡದ ಮೇಲಿದೆ. ಇವತ್ತು ಯಾಕಂದರೆ ಸುಂದರರಾಜ್ ಅವರು ನಮ್ಮ ಈಗ ಭಾವಿ ಅಧ್ಯಕ್ಷರಂತ ನಮ್ಮ ಸುಂದರರಾಜ್ ಅವರು ಸ್ಪರ್ಧೆ ಮಾಡಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವರು ಹಿಂದೆ ಮೂರು ಬಾರಿ ಕಾರ್ಯದರ್ಶಿ ಸ್ಥಾನಕ್ಕೆ ನಿಂತು ಜಯಗಳಿಸಿ ಅವರ ಸೇವೆ ಅಪಾರವಾದ್ದು. ಯಾಕಂದ್ರೆ ನಾನು ನೋಡಿದ್ದೀನಿ, ನಾನು ಕಾರ್ಯದರ್ಶಿ ಆಗಿದ್ದಾಗ ಅವರು ಕೂಡ ಕಾರ್ಯದರ್ಶಿ ಆಗಿದ್ದರು. ತುಂಬ ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆ ಕೆಲಸಗಾರರು.
ಅವ್ರು ಮಾಡತಕ್ಕಂಥ ಕೆಲಸ ಬಹಳ ಭಕ್ತ ಶ್ರದ್ಧೆಯಿಂದ ಭಕ್ತಿ ಶ್ರದ್ಧೆಯಿಂದ ಶ್ರದ್ಧೆಯಿಂದ ಮಾಡ್ತಾರೆ. ಅವರು ವಜ್ರೇಶ್ವರಿ ಚಿತ್ರದ ಮಂದಿರದ ಮಾಲೀಕರು ಕೂಡ. ಅವರು ವಿದ್ಯಾಸಂಸ್ಥೆ ನಡೆಸ್ತಾರೆ, ವಿದ್ಯಾವಂತರು, ಚಿತ್ರರಂಗದ ಬಗ್ಗೆ ಕಾಳಜಿ ಉಳ್ಳವರು, ಎಲ್ಲರನ್ನು ಒಗ್ಗ ಒಗ್ಗಟ್ಟಾಗಿ ಕೊಂಡೊಯ್ಯುವ ಶಕ್ತಿ ಅವರಿಗಿದೆ. ಒಂದು ಯೂನಿಟಿ ಬೆಳೆಸೋ ನಿಟ್ಟಿನಲ್ಲಿ ಕೂಡ ಅವರು ಕಾರ್ಯದರ್ಶಿ, ಮೊದಲನೇ ಬಾರಿ ಕಾರ್ಯದರ್ಶಿ ಆದಾಗಿದ್ದ ಕೂಡ ನಾವೆಲ್ಲರೂ ಮತ್ತೆ ಮಾಜಿ ಅಧ್ಯಕ್ಷರುಗಳು ಹತ್ರದಿಂದ ಅವ್ರು ನೋಡಿದರು. ಸುಂದರರಾಜ್ ಅವರು ಬಹಳ ಸಮರ್ಥ ಅಭ್ಯರ್ಥಿ, ನೀವು ಈ ಸರಿ ಕಂಟೆಸ್ಟ್ ಮಾಡಬೇಕು ಅಂತೇಳಿ ಎಲ್ಲರೂ ಮಾಜಿ ಅಧ್ಯಕ್ಷರು ಹಿರಿಯರು ಅವರ ಆಶೀರ್ವಾದ ಮುಖಾಂತರ ಅವರು ಕಂಟೆಸ್ಟ್ ಮಾಡಿದರೆ ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತೇಳಿ ಉದ್ಯಮದ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರುಗಳ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಕೆ ಪಾರ್ಥಸಾರಥಿಯವರು, ಉದ್ಯಮದಲ್ಲಿ ಅವರಿಗೆ ಲೀಗಲ್ ಪಾರ್ಥ ಅಂದರೆ ಹೆಸರು. ಅವ್ರು ಲೀಗಲ್ ಬಿಟ್ಟು ಅವ್ರು ಏನು ಮಾಡೋದೇ ಇಲ್ಲ. ಅವರು ಅವರು ಸುಮಾರು ಬಾರಿ ಅಂತರದಿಂದ ತುಂಬ ಅಂತ ಅಂತರ ಅಷ್ಟು ಓಟು ತಗೊಂಡ ತುಂಬ ಹತ್ರದಲ್ಲಿ ಕೂಡ ಅವರು ಪರವಗೊಂಡು ಪರವಗೊಂಡಿದ್ರು. ಈಗ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವರು ಕೂಡ ಮತ್ತೆ ಅವ್ರ ಅವ್ರ ಫ್ಯಾಮಿಲಿ ಕೂಡ ಉದ್ಯಮದ ಏನೇ ಕಷ್ಟ ಸುಖಗಳು ಬಂದರೂ ಅವ್ರ ಅಣ್ಣ ರಘುನಾಥ, ಅವ್ರ ತಮ್ಮ ರಘುನಾಥ್ ಮತ್ತು ಪಾರ್ಥ ಪ್ರತಿಯೊಂದು ಹಂತದಲ್ಲೂ ನಿರ್ಮಾಪಕರು ಮತ್ತು ವಿತರಕರು, ಪ್ರದರ್ಶಕರು ಒಂದು ವಿಚಾರದಲ್ಲಿ ಸದಾ ಹೋರಾಟ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವರು ಕೂಡ ಅವರು ತಮಗೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆಯೇ ನಮ್ಮ ಮುರಳಿ ಚಿತ್ರಮಂದಿರ ಮಾಲೀಕರು ಶ್ರೀಧರ್ ಅವರು, ಅವರು ಇವತ್ತಿನವರಲ್ಲ, ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷಗಳ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ ಶ್ರೀಧರ್ ಅವರು. ಕೆ ಸಿ ಎನ್ ಚಂದ್ರಶೇಖರ್ ಅವರು ಮತ್ತು ಶ್ರೀಧರ್ ಅವರು, ಅವರು ಕೂಡ ಇಬ್ಬರು ಕ್ಲಾಸ್ಮೇಟ್ಸ್ ಕೂಡ. ಅವರು ಉದ್ಯಮ ಹತ್ರದಿಂದ ಬಲ್ಲವರು. ಅವರು ಕೂಡ ತಮ್ಮೆಲ್ಲರ ಆಶೀರ್ವಾದ ಇರಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆಯೇ ನಮ್ಮ ವಿತರಕರ ವಲಯದಿಂದ ಉಪಾಧ್ಯಕ್ಷರಾಗಿ ರಮೇಶ್ ಬಾಬು ಅವರು, ಲಿಖಿತ್ ಫಿಲಿಮ್ಸ ಮಾಲೀಕರು, ರಮೇಶು ಉಮೇಶ್ ಅವರು ನಿಜ ಎರಡು ಕನ್ನಡ ಕನ್ನಡ ಚಿತ್ರೋದ್ಯಮಕ್ಕೆ ಒಂದೆರಡು ಕಣ್ಣಿದ್ದಂಗೆ. ಬಡ ನಿರ್ಮಾಪಕರು ಯಾರೇ ಬರಲಿ ಅವ್ರಿಗೆ ಲಾಭ ಇದು ಕೊನೆಗಳಿಗೆ ಪಾಪ ಅವ್ರಿಗೆ ರಿಲೀಸ್ ಮಾಡೋಕ್ಕೆ ಹಣ ಇಲ್ಲ ಅಂದಾಗ ಹೆಗಲು ಕೊಟ್ಟು ನಿಂತ ನಿಂತ ನಮ್ಮ ರಮೇಶ್ ಬಾಬು ಅವರಾಗಲಿ ಉಮೇಶ್ ಅವರು ಪ್ರತಿಯೊಂದು ಎಷ್ಟೋ ನಿರ್ಮಾಪಕರನ್ನು ಅವ್ರು ಉಳಿಸಿದ್ದಾರೆ ಅವರು. ಯಾಕಂದ್ರೆ ಅವರು ಕೂಡ ನಾನು ಭಾಳ ಹತ್ರದಿಂದ, ಅವರು ಸುಮಾರು ಒಂದು ಮೂವತ್ತು ವರ್ಷದಿಂದ, ನನಗೆ ಮೂವತ್ತು ಮೂವತ್ತೈದು ವರ್ಷದಿಂದ ನನ್ನ ಸ್ನೇಹಿತರು. ಅವತ್ತು ಹೆಂಗಿದಾರೋ ಇಂಡಸ್ಟ್ರಿ ಬಂದಾಗಿಂದ ಇವತ್ತು ಅದೇ ಸಜ್ಜನಿಕೆ, ಅದೇ ಸರಳತೆ, ಅದೇ ಪ್ರೀತಿ, ಅದೇ ವಿಶ್ವಾಸ, ಪ್ರತಿಯೊಬ್ಬರು ಪ್ರೀತಿ ವಿಶ್ವಾಸ ಪಡೆದಿರ್ತಕ್ಕಂಥ ರಮೇಶ್ ಬಾಬು ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತೇಳಿ ಕೇಳ್ಕೊತೇನೆ. ಹಾಗೆಯೇ ನಮ್ಮ ನಿರ್ಮಾಪಕರ ವಲಯದ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ಟಿ ಪಿ ಸಿದ್ದರಾಜು ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರಿಗೂ ಗೊತ್ತಿದೆ ಟಿ ಪಿ ಸಿದ್ದರಾಜು ಯಾರು ಅಂದರೆ, ಇವತ್ತು ದುನಿಯಾ ಚಿತ್ರದ ಹೆಸರಾಂತ ನಿರ್ಮಾಪಕ. ತುಂಬ ಇಡೀ ಇವರ ಕುಟುಂಬ ಉದ್ಯಮಕ್ಕೆ ಮೀಸಲಾಗಿಟ್ಟಿದ್ದಾರೆ. ಇವತ್ತು ಇವ್ರ ಮೇಲೆ ಇಬ್ಬರು ಕಲಾವಿದರು, ದುನಿಯಾ ವಿಜಯ್ ಅವರು, ಲೂಸ್ ಮಾಧವ್ ಅವರು. ಲೂಸ್ ಮಾಧವ್ ಅವರ ತಂದೆ ಕೂಡ ಅವರು. ಅವರು ಎಷ್ಟು ಸಜ್ಜನಿಕೆ, ಸರಳತೆ, ಪ್ರೀತಿ, ವಿಶ್ವಾಸ, ನಮ್ರತೆ ಅಂದರೆ ಸುಂದರರಾಜ್ ಅವ್ರ ಥರನೇ ಎಲ್ಲನೂ ಕೊಂಡೊಯ್ಯೋ ಶಕ್ತಿ ಕೂಡ ಅವ್ರಿಗಿದೆ. ಯಾರೇ ಬಂದರೂ ಅವ್ರ ಮನಸ್ಸು ನೋವು ನೋವಬಾರ್ದು, ಯಾರಿಗೂ ಇದಾಗ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ನಿಟ್ಟಲ್ಲಿ ಪ್ರತಿಯೊಬ್ಬರೂ ಕಲೆಕ್ಟಿವ್ ಆಗಿ ತೊಗೊಂಡೋಗಂತ ವ್ಯಕ್ತಿ ಇವರು ಇವತ್ತು. ಯಾಕಂದ್ರೆ ಹಿಂದೆ ಖಜಾಂಚಿ ಖಜಾಂಚಿಯಾಗಿ ಗೆದ್ದು ಅವರು ಏನು ಕೆಲಸ, ಅವ್ರು ಏನು ಮಸ ಅವ್ರ ಸಾಮರ್ಥ್ಯ ತೋರಿಸಿದ್ದಾರೆ. ಹಿಂದೆ ಏನೆಲ್ಲ ಹಗರಣಗಳಿತ್ತು ವಾಣಿಜ್ಯ ಮಂಡಳಿಯಲ್ಲಿ, ಆ ಹಗರಣಗಳೆಲ್ಲ ಬಿಚ್ಚಟ್ಟಂತ ಬಿಚ್ಚಿಟ್ಟಂಥ ವ್ಯಕ್ತಿಗಳು ಇವತ್ತು ಟಿ ಪಿ ಸಿದ್ದರಾಜ್ ಅವರಾಗ್ಬೋದು, ಎಲ್ ಸಿ ಕುಶಾಲ್ ಅವರಾಗ್ಬೋದು. ಎಲ್ಲೇ ಲೂಪ್ ಹೋಲ್ ಆಗಿದೆ, ಏನಾಗಿದೆ ಪ್ರತಿಯೊಂದು ಹಂತಹಂತವಾಗಿ. ಯಾಕಂದ್ರೆ ಬರ್ತಾರೆ, ಎಷ್ಟೋ ಜನ ಬರ್ತಾರೆ, ಒಂದು ವಿಸಿಟಿಂಗ್ ಕಾರ್ಡ್ಗೋಸ್ಕರ ಬಂದು ಹೋಗ್ಬಾರ್ದು, ಸ್ಪರ್ಧೆನೆ ಮಾಡಬಾರ್ದು, ಗೆಲ್ಬಾರ್ದು, ಅದಕ್ಕೆ ಬರಬಾರ್ದು. ಒಂದು ಸೇವಾ ಮನೋಭಾವನೆ ಇಟ್ಕೊಂಡು ವಾಣಿಜ್ಯ ಮಂಡಳಿ ಚುನಾವಣೆ ನಿಂತ್ಕೊಬೇಕು, ಗೆಲ್ಲಬೇಕು, ಸೇವೆ ಮಾಡಬೇಕು. ಅದರಲ್ಲಿ ನಮ್ಮ ಟಿ ಪಿ ಸಿದ್ದರಾಜ್ ಅವರು ಇವತ್ತು ನಾವೇನೋ ಒಂದು ಚೂರು ಎಲ್ಲ ಕ್ಲೀನ್ ಆಗಿದೆ ಅಂದರೆ, ಪಾರದರ್ಶಕತೆ ಇದೆ ಅಂದರೆ, ಇವತ್ತು ನಾನು ಅಧ್ಯಕ್ಷನಾಗಿದ್ದಾಗ ನಮ್ಮ ಟಿ ಪಿ ಸಿದ್ದರಾಜ್ ಅವರು ಮತ್ತು ಎಲ್ ಸಿ ಕುಶಾಲ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಇಡೀ ನಮ್ಮ ಮಾಜಿ ಅಧ್ಯಕ್ಷಗಳ ಆದಿಯಾಗಿ ಇವರಿಬ್ಬರನ್ನ ಪ್ರಶಂಸೆ ಮಾಡಿದರು.
ರಾತ್ರಿ ಎಂಟು ಗಂಟೆ ಆಗಲಿ ಎಂಟೂವರೆ ಆಗಲಿ ಕಂಪ್ಯೂಟರ್ ಮುಂದೆನೇ ಕೂತಿರೋರು, ಹೋಗ್ರಿ ಅಂದ್ರೂ ಹೋಗ್ತಾರಲ್ಲ, ಆ ಮಟ್ಟಕ್ಕೆ ಕೆಲಸ ಮಾಡಿದ. ತಮ್ಮ ಸ್ವಂತ ಅವ್ರಿಗೂ ಕೂಡ ಕುಶಾಲ್ ಅವರು ಥಿಯೇಟ್ರಿಗೆ ಅಷ್ಟು ಬ್ಯುಸಿ ಇದ್ರು ಕೂಡ ವಾಣಿಜ್ಯ ಮಂಡಳಿ ಒಂದು ಸೇವೆ ಮಾಡೋ ಮನೋಭಾವನೆ ಇದೆಯಲ್ಲ, ನಿಜಾಲು ವೈಯಕ್ತಿಕವಾಗಿ ನಿಮ್ಗೆ ನಿಜಾಲು ಇವತ್ತು ನಾನು ನೆನೆಸ್ಕೊತೀನಿ ಕುಶಾಲ್ ಸಿದ್ದರಾಜ್ ಅಣ್ಣ, ನಿಮ್ಮ ಸೇವೆ ಅಪಾರವಾದಂತು. ಅವರು ಸಿದ್ದರಾಜ್ ಅವರು ನಮ್ಮ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ವಲಯದಿಂದ ನಮ್ಮ ವೀರೇಶ್ ಚಿತ್ರಮಂದಿರ ಮಾಲೀಕರಾದಂಥ ಎಲ್ ಸಿ ಕುಶಾಲ್ ಅವರು ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವ್ರಿಗೆ ಚಿತ್ರರಂಗದ ದೊಡ್ಡ ಇತಿಹಾಸವಿದೆ. ನನಗೆ ಬುದ್ಧಿ ಬಂದಾಗಿಂದನೂ ವೀರೇಶ್ ಚಿತ್ರಮಂದಿರ ಹಿಂದೆ ಶಾಂತಲ ಥಿಯೇಟರ್ ಇತ್ತದು ಅವತ್ತಿನ, ಯಾಕಂದ್ರೆ ಯಾವುದೋ ಇವ್ರ ತಾತ ಅಜ್ಜಿ ನಡೆಸ್ತಾ ಇದ್ರು. ಇವತ್ತೇನ ಕನ್ನಡ ಚಿತ್ರೋದ್ಯಮ ಇನ್ನೂ ಉಳಿದಿದೆ ಅಂದ್ರೆ ಅದು ವೀರೇಶ್ ಚಿತ್ರಮಂದಿರ, ನಮ್ಮ ನಮ್ಮ ಭಾಗದ ಬ್ರಹ್ಮ ಪ್ರಸನ್ನ ಚಿತ್ರಮಂದಿರ. ಅದರಲ್ಲೂ ವೀರೇಶ್ ಚಿತ್ರಮಂದಿರ ಯಾವುದೇ ಫಸ್ಟು ಯಾರಾಗಲಿ ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಕೊಡ್ತಾ ಇತ್ತು. ಇವತ್ತಿಂದಲ್ಲ, ಅವ್ರ ತಾತನ ಕಾಲದಿಂದನೂ ಅವರ ತಾತನ ಆದಿಯಾಗಿ ಅವ್ರ ತಂದೆ ಕೂಡ ಅಷ್ಟೇ ಕಟ್ಟುನಿಟ್ಟು ಒಂಥರ ಶಿಸ್ತಿನ ಸಿಪಾಯಿ ಅಂತಾನೆ ಹೇಳ್ಬೋದು ಕೆ ವಿ ಚಂದ್ರಶೇಖರ್ ಅವರು. ಅವರ ಸುಪುತ್ರರು ನಮ್ಮ ಎಲ್ ಸಿ ಕುಶಾಲ್ ಅವರು. ಅವಾಗಲೇ ಹೇಳಿದೆ, ಅವ್ರ ಈ ವಯಸ್ಸಲ್ಲಿ ಸೇವೆ ಮಾಡಿದ್ದಾರೆ ಅಂತೇಳಿ ಎಷ್ಟು ಹೇಳಿದೆ. ನಿಜವಾಗ್ಲೂ ಒಂದು ಅವರ ಒಂದು ಸ್ಥಾನಕ್ಕೆ ನ್ಯಾಯ ಸಲ್ಲಿಸಂತಹ ವ್ಯಕ್ತಿ. ಅವ್ರಿಗೇನು ಕಾರ್ಡೇನು ಅಗತ್ಯ ಇಲ್ಲ, ಚೇಂಬರ್ ಏನು ಅಗತ್ಯ ಇಲ್ಲ, ಆರಾಮಾಗಿ ಥಿಯೇಟರ್ಗಳಿದೆ, ನೋಡ್ಕೊಂಡಿರ್ಬೋದು ಈ ವಯಸ್ಸಲ್ಲಿ. ಇವತ್ತು ಆ ವಯಸ್ಸಲ್ಲಿ ಒಂದು ಸೇವೆ ಮಾಡೋ ಸೇವೆ ಮಾಡೋ ಮನೋಭಾವನೆ ಇದೆ, ಉದ್ಯಮ ಉಳಿಸ್ಬೇಕು ಅಂತ ಅವ್ರ ತಾತ ತಂದೆ ಆದಿಯಾಗಿ ನಮ್ಮ ಎಲ್ ಸಿ ಕುಶಾಲ್ ಅವ್ರಿಗೆ ನಿಜವಾಗ್ಲೂ ಅವರು ಒಂದು ಮುಂದಿನ ಇದ್ರಲ್ಲಿ ಅಸೆಟ್ ಅಂತಾನೆ ಹೇಳ್ಬೋದು ಕನ್ನಡ ಚಿತ್ರರಂಗಕ್ಕೆ. ಇವತ್ತು ಅವರು ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವ್ರ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಈ ಯುವಕರ ಮೇಲೆ ಇರಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೇನೆ ಖಜಾಂಚಿ ಸ್ಥಾನಕ್ಕೆ ಖಜಾಂಚಿ ಸ್ಥಾನಕ್ಕೆ ಎ ನರಸಿಂಹ ಅಂತೇಳಿ ನಿರ್ಮಾಪಕರು ನಿಂತಿದ್ದಾರೆ. ಅವ್ರ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಹಾಗೇನೆ ಇವರ ಇವ್ರಿಗೂ ಕೂಡ ಮತ್ತೆ ಇವರ ಒಂದು ಕುಟುಂಬ ಕೂಡ ಬಹಳ ಒಂದು ಇತಿಹಾಸ ಇದೆ. ಪದ್ಮಶ್ರೀ ಪಿಕ್ಚರ್ಸ್ ಅಂದರೆ ಬಹಳ ದೊಡ್ಡ ಸಂಸ್ಥೆ. ಡಾಕ್ಟರ್ ರಾಜ್ಕುಮಾರ್ ಅವರು ಪಿಕ್ಚರ್ಗಳಾಗ್ಬೋದು, ಅನಂತ್ ಅವ್ರ ಪಿಕ್ಚರ್ ಆಗ್ಬೋದು, ಶ್ರೀನಾಥ್ ಅವ್ರ ಪಿಕ್ಚರ್, ಹಿಂದೆ ಸಂಪತ್ತಿಗೆ ಸವಾಲು, ಗಿರಿಕನ್ಯೆ, ಚಂದನದ ಗೊಂಬೆ, ಆಮೇಲೆ ಬಾಡದ ಹೂವು, ಗೀತಾ, ಸವ್ಯಸಾಚಿ, ಜನ್ಮ ಜನ್ಮದ ಅನುಬಂಧ, ಇಷ್ಟೆಲ್ಲ ದೊಡ್ಡ ದೊಡ್ಡ ಹಿಟ್ ಪಿಕ್ಚರ್ಗಳು ಕೊಟ್ಟಂಥ ಸಂಸ್ಥೆ ಪದ್ಮಶ್ರೀ ಪಿಕ್ಚರ್ಸ್. ಆ ಕುಟುಂಬದ ಒಂದು ಕುಡಿ ಇವತ್ತು ಅವರು ಎಲೆ ಮೇಲೆ ಕಾಯಾಗ ಎಲ್ಲೂ ಬರ್ತಾ ಇರಲಿಲ್ಲ ಅವರು. ಈ ಸತಿ ಏನೋ ಸ್ಪರ್ಧೆ ಮಾಡಿದರೆ ಉದ್ಯಮ ಸೇವೆ ಮಾಡ್ಬೇಕಂತೇಳಿ ನಿಜ ಭಾಳ ಖುಷಿ ಆಗುತ್ತೆ ನರಸಿಂಹರೇ. ವೈಯಕ್ತಿಕವಾಗಿ ನಿಮ್ಗೆ thanks, ನೀವು ಸ್ಪರ್ಧೆ ಮಾಡೋದು. ಅದು ನಮ್ಮ ಮಾಜಿ ಅಧ್ಯಕ್ಷಗಳ ಒಂದು ಆಶೀರ್ವಾದ ಪಡೆದು ಅವರು ಕಂಟೆಸ್ಟ್ ಮಾಡಿದ್ದಾರೆ. ಯಾಕಂದರೆ ಇದು ನರಸಿಂಹ ಅವ್ರಿಗೆ ಬೆಳಿಗ್ಗೆ ಎದ್ರು ಚಿತ್ರರಂಗ, ರಾತ್ರಿ ಮಲಗಿದ್ರು ಚಿತ್ರರಂಗ. ಅವರು ಲ್ಯಾಬ್ ನಡೆಸ್ತವ್ರು, ಸಾಕಷ್ಟು ನಿರ್ಮಾಪಕರಿಗೆ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿ ಎ ನರಸಿಂಹ. ಅವ್ರ ಕುಟುಂಬ ಕೂಡ ಎಷ್ಟೋ ಕಲಾವಿದರಿಗೆ, ಎಷ್ಟೋ ನಿರ್ದೇಶಕರಿಗೆ ಆಶ್ರಯ ಕೊಟ್ಟಂಥ ಒಂದು ದೊಡ್ಡ ಸಂಸ್ಥೆ ಅವರು ಪದ್ಮಶ್ರೀ ಪಿಕ್ಚರ್ಸ್. ಇವತ್ತು ಎ ನರಸಿಂಹ ಅವರು ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಹಾಗೆ ನಮ್ಮ ಡಾಕ್ಟರ್ ಆರ್ ಸುಂದರರಾಜ್ ಅವರೇನು ನಮ್ಮ ಮಾಜಿ ಅಧ್ಯಕ್ಷಗಳ ಒಂದು ಆಶೀರ್ವಾದ ಪಡೆದು ಕಂಟೆಸ್ಟ್ ಮಾಡಿ, ಯಾಕಂದ್ರೆ ಇದು ನಮ್ಮ ಏಕ ವ್ಯಕ್ತಿಯ ತಂಡ ಅಲ್ಲ, ಇದು ಸ್ವಂತ ಶಕ್ತಿಯಿಂದ ಕೆಲಸ ಮಾಡತಕ್ಕಂಥ ತಂಡ ಇದು. ಇದೆಲ್ಲ ಮಾಜಿ ಅಧ್ಯಕ್ಷಗಳ ಒಂದು ಆಶೀರ್ವಾದ ಪಡೆದಿರ್ತಕ್ಕಂಥ ಒಂದು ತಂಡ ಇದು. ಎಲ್ಲರ ಮಾರ್ಗದರ್ಶನದಲ್ಲಿ ನಡೆಯುವಂಥ ತಂಡ ಇದು. ಈ ಎಲ್ಲರ, ಯಾಕಂದ್ರೆ ಇವ್ರಿಗೆ ಸಹಾನುಭೂತಿ ಇದೆ, ಪ್ರತಿಯೊಂದು ಅನುಕಂಪ ಇದೆ, ಏನು ಪ್ರತಿಯೊಂದೂ. ಯಾಕಂದ್ರೆ ಎಲ್ಲರೂ ವಿದ್ಯಾವಂತರಿದ್ದಾರೆ, ಅಭ್ಯರ್ಥಿಗಳು ಎಲ್ಲರೂ ವಿದ್ಯಾವಂತರಿದ್ದಾರೆ. ಇವರೆಲ್ಲರಿಗೂ ಒಗ್ಗಟ್ಟಾಗಿ ಕೊಂಡೊಯ್ಯೋ ಶಕ್ತಿ ಕೂಡ ಇವರಲ್ಲಿದೆ. ಯಾಕಂದ್ರೆ ಮಾಜಿ ಅಧ್ಯಕ್ಷಗಳು ಅಷ್ಟು ಇದೆ, ಯಾಕಂದ್ರೆ ಎಲ್ಲ ಅನುಭವಸ್ಥರು, ಹಿರಿಯರು, ಅವರೆಲ್ಲರೂ ಆಶೀರ್ವಾದ ಮಾಡಿ ಸುಂದರರಾಜ್ ಅವರು ತಂಡ ಕಟ್ಟಿ ಅಂತೇಳಿ ಕಟ್ಟಿ, ಹಾಗೂ ನಮ್ಮೆಲ್ಲ ಮಾಜಿ ಅಧ್ಯಕ್ಷಗಳ ಪರವಾಗಿ ನಾನು ಒಬ್ಬ ಮಾಜಿ ಅಧ್ಯಕ್ಷನಾಗಿ ಅವರ ಪರವಾಗಿ ಕೂಡ ನಾನು ಮಾತಾಡ್ತಾ ಇದ್ದೀನಿ. ಇವತ್ತೊಂದು ಒಳ್ಳೆ ತಂಡ ಉದ್ಯಮ ಸೇವೆ ಮಾಡಲಿಕ್ಕೆ ಬಂದಿದೆ. ಈ ಒಂದು ತಂಡಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಇವರು ತುಂಬ ಒಳ್ಳೆ ಧ್ಯೇಯ ಉದ್ದೇಶಗಳು ಇಟ್ಕೊಂಡು ಬಂದಿರ್ತ ಬಂದಿದ್ದಾರೆ. ಯಾರೊಬ್ರು ಹಳಬರು ಆಗ್ಬೋದು, ಹೊಸಬ್ರು ಆಗ್ಬೋದು, ಎಲ್ಲರಿಗೂ ನ್ಯಾಯ ಸಲ್ಲಿಸ್ತಕ್ಕಂಥ ಒಂದು ಒಳ್ಳೆ ತಂಡ, ಪ್ರೀತಿ ವಿಶ್ವಾಸದಲ್ಲಿ ಕೊಂಡೊಯ್ಯತಕ್ಕಂಥ ಒಂದು ತಂಡ.
ಒಬ್ಬ ಏಕ ವ್ಯಕ್ತಿಯ ಆಡಳಿತದಲ್ಲಿ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ತಂಡ ಅಲ್ಲ ಇದು. ಸರ್ವ ನಾಯಕರು, ಸರ್ವ ಮಾಜಿ ಅಧ್ಯಕ್ಷಗಳ ಮಾರ್ಗದರ್ಶನ ಪಡೆದಿರ್ತಕ್ಕಂಥ ಒಳ್ಳೆ ತಂಡ. ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಹೋಗ್ತಾರೆ ಅನ್ನೋ ನಂಬಿಕೆ, ಪ್ರೀತಿ, ವಿಶ್ವಾಸ ನನಗೆ ತುಂಬ ನಂಬಿಕೆ ಇದೆ. ಖಂಡಿತವಾಗ್ಲೂ ಈ ಒಂದು ನಂಬಿಕೆ ಇಡೀ ತಂಡ ಉಳಿಸ್ಕೊಳ್ಳುತ್ತೆ ಅಂತೇಳಿ ನಾನು ನಂಬಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದ ಡಾಕ್ಟರ್ ಆರ್ ಸುಂದರರಾಜು ಅವರ ತಂಡದ ಮೇಲೆ ಇರಲಿ ಅಂತೇಳಿ ಕೇಳ್ಕೊಂತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಆರ್ ಸುಂದರರಾಜು, ಶ್ರೀ ವಜ್ರೇಶ್ವರಿ ಚಿತ್ರಮಂದಿರದ ಮಾಲೀಕ. ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ವಜ್ರೇಶ್ವರಿ ಚಿತ್ರಮಂದಿರ ಕಟ್ಟಿದೆ. ಎರಡು ಸಾವಿರದ ಆರರಲ್ಲಿ ಸೆಕ್ಟರ್ ಮೆಂಬರ್ ಆದೆ ಚೇಂಬರಲ್ಲಿ. ಐದು ಬಾರಿ ಸೆಕ್ಟರು, ಐದು ಬಾರಿ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿ, ಮೂರು ಬಾರಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಚೇಂಬರಲ್ಲಿ ಎಲ್ಲ ಕೆಲಸನೂ ಮಾಡಿದ್ದೀನಿ. C C A C C A case ನೋಡ್ಕೊಳ್ತಾ ಇದ್ದೆ. ಹಾಗೆಯೇ ಡಿಸ್ಪ್ಯೂಟ್ ರೆಸಲ್ಯೂಷನ್ ಬೋರ್ಡು ಚೇರ್ಮನ್ ಆಗಿದ್ದೆ. ಮತ್ತು ಈ ಒಂದು ಉತ್ತಮ ತಂಡ, ಎಲ್ಲ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಸ್ ಜೊತೆ ಸೇರಿ ನೆಕ್ಸ್ಟು ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡು ಹೋಗ್ಬೇಕು ಚೇಂಬರ್ನ ಅಂತ ಹೇಳಿ ಇಷ್ಟಪಟ್ಟು ಹರೀಶ್ ಹಾಗೂ ಗಿರೀಶ್ ಅವರ ನೇತೃತ್ವದಲ್ಲಿ ಹಾಗೂ ಮಾಜಿ ಅಧ್ಯಕ್ಷರ ಅವರ ಮಾರ್ಗದರ್ಶನದಲ್ಲಿ ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ಖಂಡಿತ ಖಂಡಿತ ಯಾವುದೇ ಥರದ ಬೇರೆ ಥರದ ಅವಕಾಶ ಇಲ್ಲದೆ ಒಳ್ಳೆ ಕೆಲಸ ನಾವು ಖಂಡಿತ ಮಾಡ್ತೀವಿ. ಅದರಲ್ಲಿ ಪ್ರಮುಖವಾಗಿ ನಾವು ಅಂದ್ಕೊಂಡಿರೋದು ಮೂರು. ಒಂದು ಬಂದು ಹೊಸ ನಿರ್ಮಾಪಕರು ಯಾರು ಬರ್ತಾರೆ ಅವ್ರಿಗೆ ಒಂದು ವರ್ಕ್ಶಾಪ್ ಮಾಡಬೇಕು ಅಂತ ಹೇಳಿ. ಎರಡನೇದು, ಇದು ಎಲ್ಲ ಥರದ್ದು ಪ್ರಯತ್ನ ಆಗಿ ನಿಂತಿದೆ, ಬಟ್ ಅದಕ್ಕೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒತ್ತಡದಿಂದ ಪೈರೇಸಿ ಅದನ್ನು ತಡೆಯೋದಿಕ್ಕೆ. ಮೂರನೇದು, ಈಗ ಆಲ್ರೆಡಿ ಅದು ಟಿಕೆಟ್ ರೇಟ್ಸ್ ಬಗ್ಗೆ ಮಾತುಕತೆ ನಡೀತಾ ಇದೆ. ಅದಕ್ಕಿನ್ನ ಒತ್ತು ಕೊಟ್ಟು ಸರ್ಕಾರವನ್ನು ಮನದಟ್ಟು ಮಾಡಿ ಅದನ್ನು ಏನಾದರೂ ಮಾಡಬೇಕು ಅಂತ ಹೇಳಿ. ಹಾಗೆ ಕಲ್ಚರಲ್ ಪ್ರೋಗ್ರಾಮ್ಗೆ ಒಂದು ಭವನ ಕಟ್ಟೋ ಥರ ಈ ಥರ ಸುಮಾರು ಕಾರ್ಯಕ್ರಮ. ಹಾಗೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಒಂದು ಫಿಲಮ್ ಲ್ಯಾಂಡಿಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ತಂದಿದ್ದೀನಿ ನಾನು. ಸ್ಪೋರ್ಟ್ಸು ಸ್ಪೋರ್ಟ್ಸ್ ಮಾಡಿದ್ದೀವಿ. ಅದೇ ಥರ ಮಕ್ಕಳಿಗೆಲ್ಲ ಒಂದಿನ ಸ್ಪೋರ್ಟ್ಸು ಎಲ್ಲನೂ ಮಾಡಿದ್ದೀವಿ. ಈ ಒಂದು ತಂಡಕ್ಕೆ ತಮ್ಮ ಪ್ರೋತ್ಸಾಹ ಕೊಡಿ, ಖಂಡಿತ ಏನಾದರೂ ಒಳ್ಳೆ ಕೆಲಸ ಖಂಡಿತ ಮಾಡ್ತೀವಿ ಅಂತ ಆಶ್ವಾಸನೆ ಕೊಡ್ತೀವಿ.
ಈಗ
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಹರೀಶಣ್ಣ ಮತ್ತು ನಮ್ಮ ಮುಂದಿನ ಅಧ್ಯಕ್ಷರು ಆಗುವಂಥ ನಮ್ಮ ಸುಂದರ ಸರ್ ಎಲ್ಲ ಮಾತಾಡಿದ್ದಾರೆ. ಪ್ರತಿಯೊಬ್ಬರು ಉದ್ದೇಶ ಒಂದೇ ಇದೆ. ನಾವೆಲ್ಲರೂ ಒಬ್ಬೊಬ್ರದ್ದು ಒಂದೊಂದು ಬೇರೆ ಬೇರೆ ಇರೋದಿಲ್ಲ. ನಾವೆಲ್ಲ ಸೇರಿ ಒಟ್ಟಿಗೆ ಏನೇ ಕೆಲಸ ಬಂದರೂ ಮಾಡಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ. ಈಗಾಗಲೇ ನಮ್ಮ ಹರೀಶಣ್ಣ ಹೇಳಿದಂಗೆ ನಾನು ಆಲ್ರೆಡಿ ಚೇಂಬರ್ಲಿ ಖಜಾಂಚಿಯಾಗಿ ಕೆಲಸ ಮಾಡಿದ್ದೀನಿ, ನಿರ್ಮಾಪಕ ವಲಯದಲ್ಲಿ ಮತ್ತು ನಿರ್ ಕಾರ್ಯದರ್ಶಿ ಕಾರ್ಯಕಾರಿ ಸಮಿತಿಯಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ. ನಾವು ಏನು ಮಾಡ್ತೀವಿ ಏನು ಮಾಡಲ್ಲ ಅನ್ನೋದಕ್ಕಿಂತ ಮೊದಲು ನಾವು ಏನು ಮಾಡಬೇಕಂತ ಆಗಲೇ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೆಲ್ಲ ಸರ್ ಹೇಳಿದ್ದಾರೆ. ದಯಮಾಡಿ ನಾನು ನಿರ್ಮಾಪಕ ವಲಯದಿಂದ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಕ್ರಮ ಸಂಖ್ಯೆ ನಾಲ್ಕು. ದಯಮಾಡಿ ತಾವೆಲ್ಲರೂ ಆರಿಸ್ಬೇಕು ಅಂತೇಳಿ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ. ಸಮಯದ ಅಭಾವ, ಎಲ್ಲರನ್ನೂ ನಾವು ಒಟ್ಟಿಗೆ ಅಂದರೆ ಮನೆ ಮನೆಗಾಗಲಿ ಅಥವಾ ನಾವು ಮುಕ್ತ ಮೀಟ್ ಆಗದೇ ಇರೋ ಕಾರಣ ನಾವುಗಳು ತಮ್ಮ ಮೂಲಕ ಅವರನ್ನು ಸ್ಪಂದಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಸುಂದರರಾಜ್ ಅವರ ತಂಡ ನಾವು ಆಗಲೇ ಪರಿಚಯ ಮಾಡ್ಕೊಂಡಿದ್ದೀವಿ. ನಾನು ಉಪಾಧ್ಯಕ್ಷ ಸ್ಥಾನಕ್ಕೆ ನಿರ್ಮಾಪಕರ ವಲಯದಿಂದ ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನ್ನ ಕ್ರಮ ಸಂಖ್ಯೆ ಮೂರು. ದಯಮಾಡಿ ಮತದಾನಕ್ಕೆ ಹೆಚ್ಚಿನ ಜನ ಬನ್ನಿ. ನಮ್ಮನ್ನು ನಮ್ಮ ತಂಡವನ್ನು ಹಾರೈಸೋದ್ರೊಂದಿಗೆ, ನಮಗೆ ತಮ್ಮ ಓಟುಗಳು ನೀಡೋದ್ರೊಂದಿಗೆ ನಮ್ಮೆಲ್ಲರನ್ನು ಜಯಶೀಲರನ್ನ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನಾನು ನರಸಿಂಹ, ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದೀನಿ. ಈ ಹರೀಶು ಎಲ್ಲರೂ ಮಾತಾಡಿದ್ದಾರೆ, ಅದೇ ಅದನ್ನೇ ಹೇಳ್ತಾ ಇದು ಮಾಡೋದಕ್ಕಿಂತ ಅವ್ರ ಜೊತೆ ಒಗ್ಗೂಡಿ ದುಡಿತೀನಿ ಅನ್ನೋದು ನನ್ನ ಧ್ಯೇಯ.
ನಮಸ್ಕಾರ, ನಾನು ಶ್ರೀಧರ್. ನಾನು ಈ ಸಮ ಮುರಳಿ ಚಿತ್ರಮಂದಿರ ಐವತ್ತೆರಡು ವರ್ಷ ಆಯಿತು ಸ್ಥಾಪನೆಯಾಗಿ. ಅವತ್ತಿಂದಲೂ ಇವತ್ತುವರೆಗೂ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಇದುವರೆಗೂ ಯಾವುದೇ ಆ್ಯಕ್ಟಿವಿಟೀಸಲ್ಲಿ ಮುಂದೆ ಮುಂದಕ್ಕೋದಕ್ಕೆ ಜಾಸ್ತಿ ಆಸ್ಪದ ಕೊಟ್ಟಿರಲಿಲ್ಲ. ಈಗಲಾದರೂ ಕೊಟ್ಟು ಮುಂದಕ್ಕೆ ಪ್ರೋತ್ಸಾಹ ಮಾಡೋಣ ಅಂಥೇಳಿ ನಾನು ಇದು ಮಾಡಿ ನನ್ನ ಕ್ರಮ ಸಂಖ್ಯೆ ಎರಡು.
ವೇದಿಕೆ ಮೇಲಿರುವ ಎಲ್ಲ ಹಿರಿಯರೇ, ಮಾಧ್ಯಮ ಮಿತ್ರರೇ, ನನ್ನ ಹೆಸರು ಎಂ ಆರ್ ರಮೇಶ್ ಬಾಬು ಅಂತ, ಲಿಖಿತ್ ಕಂಬೈನ್ಸ್ ಮಾಲೀಕ. ಸುಮಾರು ಮೂವತ್ತೇಳು ಮೂವತ್ತೆರಡು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ನಾನು ಕಲಾವಿದನಾಗಿ, ನಿರ್ಮಾಪಕನಾಗಿ ಹಾಗೂ ವಿತರಕನಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಈಗ ನಮ್ಮ ಮಾಜಿ ಅಧ್ಯಕ್ಷರ ಆಶೀರ್ವಾದದಿಂದ, ನಮ್ಮ ಬಾಮಾರಿಸ್ಜಿ ಹಾಗೂ ಸುಂದರರಾಜ್ ಅವರ ತಂಡದಿಂದ ನಾನು ವಿತರಕ ವಲಯದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು. ನಮ್ಮ ನನ್ನ ಕ್ರಮ ಸಂಖ್ಯೆ ಎರಡು, ಸಾರಿ, ಅದು ಏಕೆಂದರೆ ನಾನು ವಾಣಿಜ್ಯ ಮಂಡಳಿಯಲ್ಲಿ ಸುಮಾರು ಆರು ವರ್ಷಗಳ ಕಾಲ ಸಮಿತಿಯಲ್ಲಿದ್ದೆ.
ವಲಯ ಸಮಿತಿಯಲ್ಲಿ ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ಹಾಗೂ ಈ ಮೆಂಬರ್ಶಿಪ್ ಕಮಿಟಿಯಲ್ಲಿ ಸುಮಾರು ನಾಲ್ಕು ವರ್ಷ ಸದಸ್ಯನಾಗಿ, ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಈಗ ತೆಲುಗು ವಿತರಕ ಸಂಘದಲ್ಲಿ ಅಲ್ಲೂ ಜಾಯಿಂಟ್ ಸೆಕ್ರೆಟರಿಯಾಗಿ, ಉಪಾಧ್ಯಕ್ಷನಾಗಿ, ಈಗ ಸದರಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ. ನನಗೂ ಸಾಕಷ್ಟು ಉದ್ಯಮದಲ್ಲಿ ಅನುಭವವಿದೆ, ಒಳ್ಳೆಯ ತಂಡ ಇದೆ, ಒಳ್ಳೆಯ ಯುವಕರ ತಂಡ ಇದೆ ತಂಡ ಇದೆ. ಎಲ್ಲರೂ ನಮ್ಮ ತಂಡವನ್ನು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. Thank you.
ಈಗ ನಾವು ಅವಲಿಂದ ನಮ್ಮ ಮಾಜಿ ಅಧ್ಯಕ್ಷರಾದ ಹರೀಶ್ ಅಣ್ಣ ಅವರು ಇರ್ಬೋದು, ನಮ್ಮ ಅಧ್ಯಕ್ಷ ಕಂಟೆಸ್ಟೆಂಟ್ ಸುಂದರ್ ಸರ್ ಆಗಿರ್ಬೋದು, ಎಲ್ಲರೂ ಏನು ಮಾಡ್ತೀವಿ ಅಂತ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅನ್ನೋ ವಿಚಾರ ಹೇಳಿದ್ರು. ನಮ್ಮ ಇಂಡಸ್ಟ್ರಿಯಲ್ಲಿ ಸಮಸ್ಯೆಗಳು ಬಂದು ನೂರಾರಿದೆ. ನಾವು ಅದನ್ನ ಬರೀ ಅದರಲ್ಲಿ ಐದನ್ನು ಮಾತ್ರ ಗುರುತಿಸಿದ್ದೀವಿ. ಆದರೆ ನಮ್ಮ ಕಾಲಾವಧಿಯಲ್ಲಿ ಎಷ್ಟು ಸಮಸ್ಯೆಗಳನ್ನ ನಾವು ಗುರುತಿಸಿ ಅದಕ್ಕೆ ಪರಿಹಾರ ಕಂಡುಹಿಡಿಬೋದು ಅನ್ನೋದು ಇವತ್ತು ಕುತ್ಕೊಂಡು ಇಲ್ಲಿ ಕುತ್ಕೊಂಡು ನಾನು ಹೇಳೋದ್ಕಿಂತ ಮುಂದಿನ ದಿನ ನಮ್ಮ ಧ್ಯೇಯ ಏನು ಅಂದರೆ, ಮೀಟಿಂಗ್ ಕರಿತೀವಿ ಯಾರನ್ನ ಎಲೆಕ್ಟ್ ಆಗಿರೋರು ಮಾತ್ರ. ಆದರೆ ಈ ಸಿಲಿಯಿಂದ ನಾನ್ ಎಲೆಕ್ಟೆಡ್ ಆಕ್ಟಿವ್ ಆಗಿರೋ ಮತ್ತು ತೊಂದರೆಯಲ್ಲಿ ಇರುವಂಥ ನಿರ್ಮಾಪಕರಾಗಿರ್ಬೋದು, ವಿತರಕರಾಗಿರ್ಬೋದು, ಪ್ರದರ್ಶಕರಾಗಿರ್ಬೋದು. ಯಾಕಂದರೆ ಒಂದೊಂದು ವಲಯಕ್ಕೂ ಒಂದೊಂದಾದ ಬೇರೆ ರೀತಿಯ ಒಂದು ಸಮಸ್ಯೆಗಳು ಇರುತ್ತೆ. ಆಮೇಲೆ ಒಬ್ಬೊಬ್ಬರ ಹತ್ರ ಒಬ್ಬೊಬ್ರಿಗೆ ಈಗ ಎಲ್ಲ ಪ್ರೊಡ್ಯೂಸರ್ಗೂ ಒಂದೇ ಸಮಸ್ಯೆ ಇರಲ್ಲ, ಎಲ್ಲ ಎಕ್ಸಿಬಿಟರ್ ಒಂದೇ ಸಮಸ್ಯೆ ಇರಲ್ಲ. ಅದೇ ರೀತಿ ಎಲ್ಲ ಒಂದು ಸಮಸ್ಯೆಗೆ ಒಂದೇ ಪರಿಹಾರ ಅಲ್ಲ, ಒಂದು ನೂರಾರು ಪರಿಹಾರ, ಒಂದು ನೂರಾರು ದಾರಿ ಇರುತ್ತೆ. ಆ ದಾರಿಲಿ ಸೂಕ್ತವಾದ ಯಾವುದು ಅಂತ ಹೇಳಿ ಆ ದಾರಿ ಕಂಡಿಡ್ಕೊಳ್ಳೋಕ್ಕೆ ಒಂದು ಸಭೆಗಳನ್ನ ರೆಗ್ಯುಲರ್ ಆಗಿ ಎಲ್ಲ non members, non elected members ಮತ್ತು ಎಲೆಕ್ಟೆಡ್ ಮೆಂಬರ್ಸ್ಗಳು ಮತ್ತು ಆಕ್ಟಿವ್ ಆಗಿರೋರನ್ನ ಮತ್ತು ಹಿರಿಕರನ್ನ, ಯಾಕಂದರೆ ಹಿರಿಕರ ಮಾರ್ಗದರ್ಶನ ಇಲ್ಲದೆ ನಾವು ಮುಂದೆ ಕೆಲಸ ಮಾಡೋಕೆ ಯುವಕರು ಅಂದರೆ ತುಂಬ ಕಷ್ಟ. ಯಾಕಂದ್ರೆ ನಾವು ಯಂಗ್ ಬ್ಲಡ್ ಹೆಂಗೆ ಹೋಗ್ತಾ ಇರ್ತೀವಿ, ಆದರೆ ಹಿಂದೆ ಗುರುಗಳು ನಿಂತ್ಕೊಂಡ್ರೆ ನಮ್ಮ ಸರಿಯಾದ ದಾರಿ ತಳ್ತಾರೆ. ಅದಕ್ಕೆ ಸೊ ಇವ್ರನ್ನ ಎಲ್ಲಾನು ಸೇರಿಸ್ಕೊಂಡು ಮೀಟಿಂಗ್ಗಳು ಮಾಡಿ ಫಸ್ಟ್ ಏನು ಸಮಸ್ಯೆಗಳಿದೆ ಪ್ರಿಯಾರಿಟಿ ವೈಸ್ ಮಾಡಿಕೊಂಡು ಆ ಸಮಸ್ಯೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ ಪರಿಹಾರ ಕಂಡುಹಿಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಒಂದು ಹೊಂದಿದ್ದೀವಿ. ಹಾಗೂ ಇಂಡಸ್ಟ್ರಿ ಈಗ ಚಿತ್ರರಂಗ ಅಂದರೆ ಕೇವಲ ವಾಣಿಜ್ಯ ಮಂಡಳಿ ಒಂದೇ ಅಲ್ಲ, ಚಿತ್ರರಂಗ ದೊಡ್ಡ ತುಂಬ ದೊಡ್ಡದು. ಈಗ ಚಿತ್ರರಂಗಕ್ಕೆ ಚಿತ್ರರಂಗದಲ್ಲಿ ವಾಣಿಜ್ಯ ಮಂಡಳಿಗೆ ಮಾತೃ ಸಂಸ್ಥೆ ಒಂದು ಸ್ಥಾನ ಕೊಟ್ಟಿದ್ದಾರೆ. ಆ ಮಾತೃ ಸಂಸ್ಥೆ ಸ್ಥಾನನ ಇದು ಉಳಿಸ್ಕೋಬೇಕು ಅಂದರೆ ಇನ್ನೂ ಹೆಚ್ಚಿನ ಕೆಲಸ ನಾವು ಮಾಡಬೇಕಾಗಿದೆ. ಯಾಕಂದರೆ ಈಗ ನಿಮ್ಮೊಳಗೆ ಗೊತ್ತಿರೋಂಗೆ ಕೆಲವರಿಗೆ ಸಾಕಷ್ಟು ಕೇಸ್ಗಳು ಅದು ಇದು ಬಂದು ನಮ್ಮಲ್ಲಿ ನಾವು ಸ್ವಲ್ಪ ಕುಗ್ಗೋ ಕುಗ್ಗೋಗಿದ್ದೀವಿ. ಅಯ್ಯೋ ಬೇಡಪ್ಪ, ಏನೋ ಒಂಚೂರು ಏನೋ ಒಂದು ಕೆಲಸ ಮಾಡೋಕೆ ಹೋದರೆ ಕೇಸು, ಆ ಕೆಲಸ ಮಾಡೋಕೆ ಹೋದ್ರೆ ಕೇಸು. ಬಟ್ ಕೇಸ್ ಹಾಕ್ಸ್ಕೊಳ್ಳೋದು ಕೆಲಸ ಮಾಡ್ಬೋದು.
ಅದನ್ನ ಆ ದಾರಿನ ನಾವು ಹಿಡ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ವಾಣಿಜ್ಯ ಮಂಡಳಿ ಆಗಿರ್ಬೋದು, ನಾವು ಚೇಂಬರ್ ಇದು ಚಿತ್ರರಂಗನ ಬಲಪಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹಿಂದಿನ ನಮ್ಮ ಗುರುಗಳು ಹಾಕೊಟ್ಟಿರೋ ದಾರಿನ ಇವತ್ತು ನಾವು ಕೆಲಸ ಮಾಡ್ತಿರೋರು ಮತ್ತೆ ಮುಂದಿನ ನಮ್ಮ ಪೀಳಿಗೆಯವ್ರಿಗೆ ಈ ಚಿತ್ರರಂಗನ ವಾಣಿಜ್ಯ ಮಂಡಳಿನ ಬೆಳೆಸ್ಕೊಟ್ಟು ಚೆನ್ನಾಗಿ ಮಾಡಿಕೊಟ್ಟು ಹೋಗ್ಬೇಕನ್ನೋದು ನಮ್ಮ ಉದ್ದೇಶ. ಆ್ಯಂಡ್ ನಾನು ಪ್ರತಿ ಸರಿ ಹೇಳ್ಬೇಕಾದ್ರೆ ಚಿತ್ರರಂಗ ಬೆಳೆಸೋಣ, ನಾವು ಬೆಳೆಯೋದಲ್ಲ. ಚಿತ್ರರಂಗ ನಾವು ಬೆಳೆಸಿದ್ರೆ ಚಿತ್ರರಂಗ ನಮ್ಮನ್ನ ಬೆಳೆಸುತ್ತೆ, ನಮ್ಮ ಕುಟುಂಬ ಬೆಳೆಸುತ್ತೆ. ಮತ್ತೆ ಗೆದ್ದಿರೋರು ಸೋತಿರೋರ್ನ ಕೈ ಹಿಡ್ಕೊಂಡು ಕೆಲಸ ಮಾಡಿಸಿ, ಸೋತಿರೋರು ಗೆದ್ದಿರೋರ್ಗೆ ಸಾಥ್ ಕೊಟ್ಟು ಕೆಲಸ ಮಾಡಿ. ಯಾಕಂದ್ರೆ ನಾವು ಸ್ಪರ್ಧೆಗೆ ನಿಂತಿರೋ ಎಲ್ಲಾರು ಸ್ಪರ್ಧೆಗೆ ನಿಂತಿರೋ ಎಲ್ಲಾರು ವಾಣಿಜ್ಯ ಮಂಡಳಿಗಳಾಗಿರ್ಬೋದು, ಚಿತ್ರ ಚಿತ್ರರಂಗಕ್ಕೆ ಕೆಲಸ ಮಾಡ್ಕೊಂತ, ನಾನು ಗೆದ್ದ ಮೇಲೆ ಮಾಡ್ಕೊಂತಿಲ್ಲ, ಸೋತಿದ್ರು ಸರಿ ನಿಲ್ತಾ ಹೋದ್ರು ಸರಿ, ಬನ್ನಿ ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ. Thank you. And ನಮ್ಮ ತಂಡಕ್ಕೆ ದಯವಿಟ್ಟು ಒಂದು ಮತ ನೀಡಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಬಾಮಾರೀಶ್ ಅವರು ಭಾಳ ಹುಮ್ಮಸ್ಸಿನಿಂದ ಪಾಪ ಅವರು ಕೆಲಸ ಮಾಡೋಕ್ಕೆ ಬಂದರು, ಅಧ್ಯಕ್ಷರಾಗಿ ಕೆಲಸ ಮಾಡೋಕ್ಕೆ ಬಂದರು. ಅವ್ರಿಗೆ ಅಡೆತಡೆಗಳು ಭಾಳ ಅಡೆತಡೆಗಳು ಆದವು, ನಮಗೆ ಭಾಳ ಬೇಜಾರಾಯಿತು. ನಾನು ಅವರ ಕಮಿಟಿಯಲ್ಲಿ ಇ ಸಿ ಮೆಂಬರ್ ಆಗಿದ್ದೆ. ನಾವು ನಾವು ಎಷ್ಟು ಅವರಿಗೆ ಸಪೋರ್ಟ್ ಮಾಡಿದ್ವು ಅಂದರೆ ಅಷ್ಟಲ್ಲ, ಅವರು ಭಾಳ ಹುಮ್ಮಸ್ಸಿನಿಂದ ಕೆಲಸ ಮಾಡೋಕ್ಕೆ ಬಂದರು, ಅದೇ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ ಅಲ್ಲಿ. ಮುಂದಿನ ಸಾರಿ ಅವರು ಅಧ್ಯಕ್ಷರಾಗಿ ವಾಣಿಜ್ಯ ಮಂಡಳಿಗೆ ಉತ್ತಮ ಕೆಲಸ ಮಾಡ್ತಾರೆ ಅಂತ ನಾನು ಬಯಸ್ತೀನಿ. ಇನ್ನೊಂದು ಸಾರಿ ಅವರು ಅಧ್ಯಕ್ಷರಾಗೋಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ನಮ್ಮ ನೆಚ್ಚಿನ ನಮ್ಮ ಸುಂದರರಾಜ್ ಅವರು ಪ್ರಾಮಾಣಿಕರು, ಅವರು ಅವರು ಸಮೇತ ಅವರಿಗೆ ಒಳ್ಳೆಯ ಅನುಭವ ಇದೆ. ದಯವಿಟ್ಟು ದಯವಿಟ್ಟು ನಮ್ಮ ತಂಡವನ್ನು ಆಯ್ಕೆ ಮಾಡಬೇಕಂತ ನೀವು ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. Thank you.
ನಿಜವಾಗ್ಲೂ ರಮೇಶ್ ಬಾಬು ಅವರು ತುಂಬ ಒಳ್ಳೆಯವರು. ಯಾಕಂದರೆ ನಾನು ಅಧ್ಯಕ್ಷರಾಗಿದ್ದಾಗ.